ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ನೀವೇನಾದರೂ ಬಿ ಎಡ್ ಪ್ರವೇಶಾತಿನ ಪಡಿಬೇಕು ಅಂತ ಅನ್ಕೊಳ್ತಾ ಇದ್ರೆ ಅಂದ್ರೆ ಅಂದ್ರೆ ಬಿ ಎಡ್ಗೆ ಅಡ್ಮಿಷನ್ ಪಡಿಬೇಕು ಅಂತ ಅನ್ಕೋತಾ ಇದ್ರಿ ಅಂತಂದ್ರೆ ನೀವು ಯಾವ ಯಾವ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರಬೇಕಾಗತ್ತೆ, ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಕಂಪಲ್ಸರಿಯಾಗಿ ನಮ್ಮ ಜೊತೆಗಿರಬೇಕಾಗತ್ತೆ, ವೆರಿಫಿಕೇಶನ್ಗಾಗಲಿ ಅಥವಾ ಅರ್ಜಿ ಸಲ್ಲಿಸೋದಕ್ಕಾಗಲಿ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬಿ ಎಡ್ ಅಡ್ಮಿಷನ್ಗೆ ಬೇಕಾಗುತ್ತೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿ ಅಕ್ಟೋಬರ್ ಎರಡನೇ ವಾರದ ನಂತರ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಅಡ್ಮಿಷನ್ಗೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲಿ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ನ ಸಂದರ್ಭದಲ್ಲಿ ಅಥವಾ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕಡ್ಡಾಯವಾಗಿ ಹೊಂದಿರಲೇಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಈಗ ಹೊಂದಿರುವಂತಹ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಇನ್ನಷ್ಟು ಹೆಚ್ಚುವರಿ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನಾವಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಬಿ ಎಡ್ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಎಸ್ ಎಸ್ ಎಲ್ ಸಿಯ ಅಂಕಪಟ್ಟಿ ಬೇಕಾಗುತ್ತೆ. And very important, S S L ಸಿಯ ಅಂಕಪಟ್ಟಿಯಲ್ಲಿ ಇರುವಂತೆಯೇ ನಮ್ಮ ಹೆಸರಾಗ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಅನ್ನಾಗ್ಲಿ ಕೂಡ ಕನ್ಫರ್ಮ್ ಮಾಡ್ತಾರೆ. ಹಾಗಾಗಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿ ಸರಿಯಾಗಿ ಎಲ್ಲ ವಿವರಗಳು ಇರುವಂತೆ ನಾವು ನೋಡಿಕೊಳ್ಬೇಕು. ಅದರ ಜೊತೆಗೆ ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪಿ ಯು ಸಿ ಅಂಕಪಟ್ಟಿ, ಡಿಗ್ರಿಯ ಎಲ್ಲಾ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಬೇಕಾಗುತ್ತೆ. ಒಂದ್ ವೇಳೆ ನೀವು ಯಾವ್ದಾದ್ರು ಸೆಮಿಸ್ಟರ್ನಲ್ಲಿ ಬ್ಯಾಕ್ ಇಟ್ಕೊಂಡು ಮತ್ತೊಂದು ಸೆಮ್ಮಲ್ಲಿ ಪಾಸ್ ಆಗಿದ್ರಿ, ಉದಾಹರಣೆಗೆ ಎರಡನೇ ಸೆಮ್ನಲ್ಲಿ ನಿಮ್ದೊಂದು ಇಂಗ್ಲಿಷ್ ಫೇಲ್ ಆಗಿತ್ತು, ಫೋರ್ತ್ ಸೆಮ್ಮಲ್ಲಿ ಪಾಸ್ ಆಗಿದ್ರಿ ಅಂದ್ರೆ ಆ ರಿಪೀಟರ್ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಒಟ್ಟು ಆರು ಸೆಮಿಸ್ಟರ್ಗಳ ಅಥವಾ ಆರು ಸೆಮಿಸ್ಟರ್ಗಿಂತ ಹೆಚ್ಚು ಒಂದು ಸೆಮಿಸ್ಟರ್ ನಿಮ್ದಾಗಿತ್ತು ಅಂತಂದ್ರೆ ಆ ಎಲ್ಲ ಡಿಗ್ರಿಯ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ನಿಮ್ದು ಯಾವ್ದಾದ್ರು ಬ್ಯಾಕ್ಲಾಗ್ಸ್ ಇತ್ತು ಅಂತಂದ್ರೆ, ರಿಪೀಟರ್ಸ್ ಇತ್ತು ಅಂತಂದ್ರೆ ಆ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ನೀವು ಇಲ್ಲಿ ವಿಶ್ವವಿದ್ಯಾಲಯದಿಂದ ಪಡ್ಕೊಂಡಿರುವಂತಹ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವ್ದಾದ್ರು ಫೇಲ್ ಆಗಿತ್ತು ಅಂತಂದ್ರೆ ಅದನ್ನ ನೆಕ್ಸ್ಟ್ ಸೆಮ್ ಅಲ್ಲಿ ಕಟ್ಟಿ ಪಾಸ್ ಮಾಡಿದಂತಹ ಸಂದರ್ಭದಲ್ಲಿ ಆ ರಿಪೀಟರ್ ಮಾರ್ಕ್ಸ್ ಕಾರ್ಡ್ ಕೂಡ ಬೇಕು. ಹಾಗೆ ನಿಮ್ಮ ಡಿಗ್ರಿಯ ಎಲ್ಲಾ ಒಂದು ಸೆಮಿಸ್ಟರ್ಗಳ ಅಂಕಪಟ್ಟಿಗಳನ್ನು ಕೂಡ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಅದರ ಜೊತೆಗೆ ನಿಮ್ದೇನಾದ್ರು ಮಾಸ್ಟರ್ ಡಿಗ್ರಿ ಆಗಿತ್ತು ಅಂದ್ರೆ M A, M Com, M S C ಆ ಥರದ ಯಾವ್ದಾದ್ರು ಮಾಸ್ಟರ್ಸ್ ಅನ್ನು ನೀವು ಕಂಪ್ಲೀಟ್ ಮಾಡಿದ್ರಿ ಅಂತಂದ್ರೆ ಆ ಮಾಸ್ಟರ್ ಡಿಗ್ರಿಯ ಎಲ್ಲಾ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ಕೊಡಬೇಕಾಗುತ್ತೆ. ಅಲ್ಲೂ ಅಗೇನ್ ನೀವೇನಾದ್ರೂ ರಿಪೀಟರ್ ಆಗಿದ್ರಿ, ಯಾವ್ದಾದ್ರು ಸೆಮಿಸ್ಟರ್ ಬ್ಯಾಕ್ಲಾಗ್ ಇದ್ದು ಮತ್ತೊಂದು ಸೆಮ್ಮಲ್ಲಿ ಪಾಸ್ ಆಗಿದ್ರಿ ಅಂದ್ರೆ ಸೊ ಅಗೇನ್ ಅಲ್ಲೂ ಕೂಡ ನೀವು ರಿಪೀಟರ್ನ ಅಂದ್ರೆ ಪುನರಾವರ್ತಿತ ಅಭ್ಯರ್ಥಿಯ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಇಲ್ಲಿ ಒಂದರಿಂದ ಹತ್ತನೇ ತರಗತಿಯ ವ್ಯಾಸಂಗ ಪ್ರಮಾಣ ಪತ್ರ ಬೇಕಾಗುತ್ತೆ. ನಿಮ್ಮ ಹತ್ರ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇದ್ರೂ ಕೂಡ ನೀವೊಂದು ವ್ಯಾಸಂಗ ಪ್ರಮಾಣ ಪತ್ರವನ್ನು ಕಂಪಲ್ಸರಿಯಾಗಿ ತಗೊಂಡು ಹೋಗ್ಲೇಬೇಕು. ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀವು ಎಲ್ಲಿ ಶಾಲೆಯನ್ನು ಓದಿದಿರಿ ಆ ಶಾಲೆಗಳಲ್ಲಿ ಸಿಗುತ್ತೆ. ಒಂದರಿಂದ ಹತ್ತನೇ ತರಗತಿಯವರೆಗೆ ಕನಿಷ್ಠ ನಿಮಗೆ ವ್ಯಾಸಂಗ ಪ್ರಮಾಣ ಪತ್ರ ಬೇಕಾಗುತ್ತೆ. ಇನ್ನು ಕನ್ನಡ ಮಾಧ್ಯಮ ನಿಮ್ದು ಮೀಸಲಾತಿ ಇತ್ತು ಅಂದ್ರೆ ಕನ್ನಡ ಮಾಧ್ಯಮ ಒಂದರಿಂದ ಹತ್ತನೇ ತರಗತಿವರೆಗೇನೆ ಬೇಕು. ಬರೀ ಆರು ವರ್ಷ ಇದೆ, ನಂದು ಐದು ವರ್ಷ ಇದೆ, ಅಥವಾ ಪ್ರೈಮರಿ ಸ್ಕೂಲ್ ಮಾತ್ರ ನಂದು ಕನ್ನಡ ಮಾಧ್ಯಮ ಇದೆ, ಹೈಸ್ಕೂಲ್ ನಾನು ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀನಿ ಅಂತಂದ್ರೆ ನಿಮಗೆ ಕನ್ನಡ ಮೀಡಿಯಂ ಅಪ್ಲೈ ಆಗೋದಿಲ್ಲ. ಕನ್ನಡ ಮೀಡಿಯಂ ಅಪ್ಲೈ ಆಗೋದು ಯಾರಿಗೆ ಅಂದ್ರೆ ಒಂದರಿಂದ ಹತ್ತನೇ ತರಗತಿವರೆಗೂ ಕೂಡ ಕನ್ನಡ ಮೀಡಿಯಂನಲ್ಲೇ ಓದಿರ್ಬೇಕು. ಕನ್ನಡ ಮಾಧ್ಯಮ ಅವಾಗ ಮಾತ್ರ ಅಪ್ಲೈ ಆಗುತ್ತೆ.
ನೀವು ಒಂದು ಪ್ರೈಮರಿ ಬೇರೆ ಕಡೆ ಓದಿ ಹೈಸ್ಕೂಲ್ ಬೇರೆ ಕಡೆ ಓದಿದ್ರು ತೊಂದರೆ ಇಲ್ಲ. ಆದರೆ ಕನ್ನಡ ಮಾಧ್ಯಮದಲ್ಲೇ ಓದಿದ್ರೆ ಅಂದ್ರೆ ನೀವು ಅದನ್ನ ಎರಡೂ ಸ್ಕೂಲ್ಗಳಲ್ಲಿ, ನಿಮ್ಮದು ಪ್ರೈಮರಿ ಮತ್ತು ಹೈಸ್ಕೂಲಿಂದ ನೀವು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಅನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ನ ಫಾರ್ಮ್ಯಾಟ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಗ್ರಾಮೀಣ ಆಗಲಿ ಕನ್ನಡ ಮಾಧ್ಯಮದ ಒಂದು ಪ್ರಮಾಣ ಪತ್ರದ ಆ ಒಂದು ಏನು ಫಾರ್ಮ್ಯಾಟ್ಸ್ ಇದಾವೆ, ಅವುಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಅವೈಲೇಬಲ್ ಇರ್ತವೆ. ಅಲ್ಲಿಂದ ನೇರವಾಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇಮಿಡಿಯೇಟ್ಲಿ ಈಗಲೇ ನೀವು ತೆಗೆಸಿಟ್ಕೊಳ್ಳೋದಕ್ಕೆ ಆರಂಭ ಮಾಡಬೇಕು. Because ಆ ಒಂದು ಅಡ್ಮಿಷನ್ ಕಾಲ್ ಆದಮೇಲೆ ಅಥವಾ ನೋಟಿಫಿಕೇಶನ್ ಬಂದ ಮೇಲೆ ನೀವು ಅರ್ಜಿ ಸಲ್ಲಿಸುವಾಗ ಓಡೋದಕ್ಕೆ ಓಡಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ನಿಮ್ಮದು ಕನ್ನಡ ಮಾಧ್ಯಮ ಇತ್ತು ಅಂದರೆ ಅಥವಾ ಗ್ರಾಮೀಣ ಇತ್ತು ಅಂದರೆ ಅಥವಾ ಒಂದರಿಂದ ಹತ್ತನೇ ತರಗತಿಯ ವ್ಯಾಸಂಗ ಪ್ರಮಾಣ ಪತ್ರ ಬೇಕಿತ್ತು ಅಂದರೆ ನೀವು ಇಮಿಡಿಯೇಟ್ಲಿ ತೆಗೆಸಿಟ್ಕೊಳ್ಬೇಕು. ಅವುಗಳ ಫಾರ್ಮೇಟನ್ನು ನಾನು ಪ್ರೊವೈಡ್ ಮಾಡ್ತೀನಿ, don't worry. ಅವುಗಳು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಿಗ್ತವೆ, ಹಾಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಈ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಇರ್ತವೆ. ಅಲ್ಲಿಂದ ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ಇಮಿಡಿಯೇಟ್ಲಿ ಅವುಗಳನ್ನು ಫಿಲ್ಅಪ್ ಮಾಡಿಸಿ ಕೂಡ ನೀವು ಇಟ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನು ಕನ್ನಡ ಮಾಧ್ಯಮ ಆಯಿತು, ಗ್ರಾಮೀಣ ಅಭ್ಯರ್ಥಿಯ ಪ್ರಮಾಣ ಪತ್ರ ಇದ್ದರೆ ಗ್ರಾಮೀಣ ಅಭ್ಯರ್ಥಿಯ ಪ್ರಮಾಣ ಪತ್ರವನ್ನು ತಗೊಳ್ಬೇಕು. ಹಾಗೆ ನೀವು ವೆರಿಫಿಕೇಶನ್ ಟೈಮ್ನಲ್ಲಿ ಅಪ್ಲಿಕೇಶನ್ ಹಾಕಿದಂತಹ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಅನ್ನು ಕೂಡ ತಗೊಂಡು ಹೋಗೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮ್ದೇನಾದರೂ ಒ ಬಿ ಸಿ ಆಗಿತ್ತು ಅಥವಾ ಎಸ್ ಸಿ ಎಸ್ ಟಿ ಆಗಿತ್ತು ಅಂದರೆ ಕಂಪಲ್ಸರಿ ಕಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಇಲ್ಲಿ ಕಡ್ಡಾಯವಾಗಿ ತಗೊಂಡು ಹೋಗಲೇಬೇಕು. ಜಿ ಎಂ ಅವರಿಗೆ ಇರೋಂಗಿಲ್ಲ. ಅದನ್ನು ಹೊರತುಪಡಿಸಿ ಈ ಎಸ್ ಸಿ ಎಸ್ ಟಿ ಆಮೇಲೆ two A two B three A three B M ಅಂತೇನಿರ್ತಾರೆ, ಈ ಒ ಬಿ ಸಿ ಅಥವಾ ಈ ಪ್ರವರ್ಗ ಒಂದು ಅಥವಾ ಎಸ್ ಸಿ ಎಸ್ ಟಿ ಈ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ನಾವು ಆದಾಯ ಮತ್ತು ಜಾತಿಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಲೇಬೇಕಾಗುತ್ತೆ. ಇನ್ನು ಅದನ್ನು ಹೊರತುಪಡಿಸಿ ನೀವೇನಾದರೂ N C C, N S S ಆಮೇಲೆ ಸ್ಪೋರ್ಟ್ಸ್ ಕೋಟಾ ಇದರಲ್ಲಿ ಏನಾದರೂ ಆಯ್ಕೆ ಆಗಿದ್ದೀರಿ ಅಂದರೆ ಅವುಗಳ ಸರ್ಟಿಫಿಕೇಟನ್ನು ಕೂಡ ನಾವಿಲ್ಲಿ ಹೊಂದಿರಬೇಕಾಗುತ್ತೆ. ಇನ್ ಕೇಸ್ ನಿಮ್ದು ಎನ್ ಸಿ ಸಿ ಇದ್ದರೆ N C C, N S S ಇದ್ದರೆ ಎನ್ ಎಸ್ ಎಸ್, ಸ್ಪೋರ್ಟ್ಸ್ ಇದ್ದರೆ ಸ್ಪೋರ್ಟ್ಸು, ಈ ರೀತಿಯಾದಂಥ ಏನು ರಿಸರ್ವೇಷನ್ಗಳಿರ್ತವೆ ಆ ರಿಸರ್ವೇಷನ್ಗಳ ಪ್ರಮಾಣ ಪತ್ರವನ್ನು ಕೂಡ ನೀವಿಲ್ಲಿ ಪ್ರಸ್ತುತಪಡಿಸಬೇಕಾಗುತ್ತೆ. ಇನ್ನು ವೆರಿ ಇಂಪಾರ್ಟೆಂಟ್, ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಾಗಿದ್ದಲ್ಲಿ three seventy one J certificate ಅನ್ನು ಕೂಡ ನೀವು ಇಲ್ಲಿ ಪ್ರೊವೈಡ್ ಮಾಡಬೇಕಾಗುತ್ತೆ. ಅದು ಕೂಡ ಕಂಪಲ್ಸರಿ ಆಗಿರುತ್ತೆ. ಇನ್ನು ಇದರ ಜೊತೆಗೆ ಆಧಾರ್ ಕಾರ್ಡನ್ನು ಕೂಡ ನೀವು ಕಡ್ಡಾಯವಾಗಿ ದಾಖಲಾತಿ ಪರಿಶೀಲನೆಗೆ ತಗೊಂಡು ಹೋಗಬೇಕಾಗುತ್ತೆ. ಆಧಾರ್ ವೆರಿಫಿಕೇಶನ್ ಅನ್ನು ಕೂಡ ಮಾಡ್ತಾರೆ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯ ವೆರಿಫಿಕೇಶನ್ ಅನ್ನು ಕೂಡ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ನೀವು ಕಡ್ಡಾಯವಾಗಿ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಕಂಪಲ್ಸರಿಯಾಗಿ ವೆರಿಫಿಕೇಶನ್ ಟೈಮ್ನಲ್ಲಾಗಲಿ ಅಥವಾ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಾಗಲಿ ಇದನ್ನು ಕಂಪಲ್ಸರಿಯಾಗಿ ನೀವು ಪ್ರೊವೈಡ್ ಮಾಡಲೇಬೇಕು. ಇವುಗಳನ್ನು ಹೊರತುಪಡಿಸಿ ಇಲಾಖೆ ಆಗಾಗ ನಿಗದಿಪಡಿಸಿದಂತಹ ಇನ್ನಿತರ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೀವು ಹೊಂದಿರಬೇಕಾಗುತ್ತೆ. ಸಾಮಾನ್ಯವಾಗಿ S S L C, P U C, degree ಎಲ್ಲ ಸೆಮ್ಮು, ಪಿ ಜಿ ಆಗಿದ್ರೆ ಪಿ ಜಿ ಎಲ್ಲ sem, caste income certificate, Aadhaar card, ಹಾಗೆ ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಇದ್ರೆ ಗ್ರಾಮೀಣ, N S S, N C C, ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ರೆ ಆ ಸರ್ಟಿಫಿಕೇಟ್ಗಳಾಗಲಿ, ಅಥವಾ ನೀವು ಕನ್ನಡ ಮಾಧ್ಯಮ ಗ್ರಾಮೀಣ ಎರಡೂ ಇಲ್ಲ ಅಂದ್ರೂ ಕೂಡ ಕನಿಷ್ಠ ಏಳು ವರ್ಷದ ಒಂದು ವ್ಯಾಸಂಗ ಪ್ರಮಾಣ ಪತ್ರವನ್ನು ತಗೊಳ್ಳಬೇಕಾಗುತ್ತೆ. ಹಾಗಾಗಿ ನೀವು ಅಟ್ಲೀಸ್ಟ್ ಆ ಒಂದು ವ್ಯಾಸಂಗ ಪ್ರಮಾಣ ಪತ್ರ ಅಥವಾ Study Certificate ಅನ್ನಾದರೂ ಪ್ರೊವೈಡ್ ಮಾಡಲೇಬೇಕು. ಎಷ್ಟು ಡಾಕ್ಯುಮೆಂಟ್ಸ್ಗಳು ನಿಮಗೆ ಬಿ ಎಡ್ ಪ್ರವೇಶಾತಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಬೇಕಾಗ್ತವೆ. ಆ್ಯಂಡ್ ಇದರ ಒಂದು ಪಿ ಡಿ ಎಫ್ಗಳನ್ನು ಅಥವಾ ಆ ಒಂದು ಫಾರ್ಮ್ಯಾಟ್ಸ್ಗಳನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅವುಗಳನ್ನು ಯೂಸ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಫಿಲಪ್ ಮಾಡಿಸಿಟ್ಕೊಳ್ಳಿ ಅಂತ ಹೇಳ್ತಾ, ಈ ಕುರಿತಾದ ಇನ್ನಷ್ಟು ಅಪ್ಡೇಟೆಡ್ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.